ಇಂದು ಶ್ರೀನಿವಾಸಪುರದಲ್ಲಿ ಅನೇಕ ಕಾರ್ಯಕ್ರಮಗಳು ನಡೀತವೆ, ಒಂದೊಂದನ್ನೇ ನೋಡ್ತಾ ಬರೋಣ. ಡಾಕ್ಟರ್ ವೇಣುಗೋಪಾಲ್ ಸರ್ ನಮ್ಮ ಜೊತೆಗಿದ್ದಾರೆ, ಅವ್ರು ಮಾತಾಡ್ತಿದ್ದಾರೆ, ಬನ್ನಿ ನೋಡೋಣ.
ಸರ್ ನಮಸ್ಕಾರ. ಒಳ್ಳೆ ಕಾರ್ಯಕ್ರಮ ಮಾಡ್ತಿದ್ದೀರಿ, ಯಾವ ಉದ್ದೇಶ ಇಟ್ಕೊಂಡು ಹೇಗೆ ಮಾಡ್ತಿದ್ದೀರಿ ಅನ್ನೋದು ಹೇಳಿ ಸರ್.
ಇವತ್ತು ನಮ್ಮ ಶ್ರೀನಿವಾಸಪುರದ ವರದ ಬಾಲಾಂಜನೇಯ ಸ್ವಾಮಿ ದೇವಸ್ಥಾನದ ರಥೋತ್ಸವ. ಇದರ ಪ್ರಯುಕ್ತ ದೇವಸ್ಥಾನದ ಟ್ರಸ್ಟು ಮತ್ತು ಆರ್ಯ ವೈಶ್ಯ ಮಂಡಳಿ ಇವರೊಂದು ಸಹಕಾರದೊಂದಿಗೆ ಶ್ರೀನಿವಾಸಪುರದ ಪವನ್ ಆಸ್ಪತ್ರೆ, ಬೆಂಗಳೂರಿನ ಮಲ್ಲೇಶ್ವರಂನ ನಾರಾಯಣ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ ಮತ್ತು ಈಸ್ಟ್ ಪಾಯಿಂಟ್ ಮೆಡಿಕಲ್ ಕಾಲೇಜ್ ಇವರ ಸಂಯುಕ್ತ ಆಶ್ರಯದಲ್ಲಿ ಶ್ರೀನಿವಾಸಪುರದ ಸಾರ್ವಜನಿಕರಿಗೆ ಆರೋಗ್ಯ
ತಪಾಸಣೆ.
ತಪಾಸಣಾ ಶಿಬಿರವನ್ನು ಹಮ್ಮಿಕೊಂಡಿದ್ದೀವಿ. ಇದರಲ್ಲಿ ಅವರ ಆರೋಗ್ಯ ತಪಾಸಣೆ ಮಾಡಿ ಅವ್ರಿಗೆ ಯಾವ್ದಾದ್ರು BP, sugar ಅಥವಾ ಕ್ಯಾಟ್ರಾಕ್ಟು ಅಥವಾ ಡೆಂಟಲ್ ಪ್ರಾಬ್ಲಮ್ಸು ಅಥವಾ ಇನ್ನೇನೇ ಸಮಸ್ಯೆಗಳಿದ್ರು ಅದನ್ನು ಐಡೆಂಟಿಫೈ ಮಾಡಿ ಬೇಸಿಕ್ ಟ್ರೀಟ್ಮೆಂಟ್ನ ಕೊಡ್ತೀವಿ. ಇನ್ನು ಹೆಚ್ಚಿನ ಚಿಕಿತ್ಸೆ ಬೇಕಾದರೆ ಈ ಒಂದು ಆಸ್ಪತ್ರೆಗಳಿಗೆ ಕಳಿಸಿ ಉಚಿತವಾಗಿ ಅವರಿಗೆ ಅಲ್ಲಿನ ಚಿಕಿತ್ಸೆ ಕೊಡೋ ಥರ ವ್ಯವಸ್ಥೆ ಮಾಡಿದ್ದೀವಿ. ಅದ್ರ ಜೊತೆಗೆ ಬ್ಲಡ್ ಕ್ಯಾಂಪ್ ಕೂಡ ಅರೇಂಜ್ ಮಾಡಿದ್ದೀವಿ. ವಾಲಂಟಿಯರ್ ಬ್ಲಡ್ ಡೊನೇಷನ್ಸ್ ಕೂಡ ಆಗ್ತಾ ಇದೆ. ಸಾರ್ವಜನಿಕರು ಉತ್ತಮವಾಗಿ ಸ್ಪಂದನೆ ಮಾಡ್ತಾ ಇದ್ದಾರೆ. ದೇವರ ಒಂದು ಅನುಗ್ರಹಕ್ಕೆ ಬಂದಂಥ ಸಾರ್ವಜನಿಕರು ಆರೋಗ್ಯ ತಪಾಸಣೆ ಕೂಡ ಮಾಡಿಸ್ಕೊಂಡು ಅವರ ಆರೋಗ್ಯ ಸಮಸ್ಯೆಗಳನ್ನು ಕೂಡ ಕಂಡಿಡ್ಕೊಳ್ತಾ ಇದ್ದಾರೆ.
Thank you sir.
ನಮಸ್ತೆ.
ಮೊದಲಿಗೆ ಆರೋಗ್ಯ ತಪಾಸಣೆ ನಡೀತಾ ಇದೆ. ಉಚಿತವಾದಂತಹ ಟ್ಯಾಬ್ಲೆಟ್ಸು ಮತ್ತಿತರ ವಸ್ತುಗಳನ್ನು ಇಟ್ಟಿರುವಂಥದ್ದು, ಅದರ ಫಲಕ ಇಟ್ಟಿರ್ತಕ್ಕಂಥದ್ದು, ಡಾಕ್ಟ್ರುಗಳು ತಪಾಸಣೆ ಮಾಡ್ತಾ ಇರೋದು, ಇವುಗಳನ್ನೆಲ್ಲನೂ ಸಹ ನಾವು ನೋಡ್ತಾ ಇದ್ದೀವಿ. ಹಾಗೆ ಇದನ್ನು ಉದ್ದೇಶಿಸಿ ವಿಧಾನ ಪರಿಷತ್ ಹೃತ್ಪೂರ್ವಕ ಸದಸ್ಯರಾದಂತಹ ನಮ್ಮ ತಾಲೂಕಿನ YN Narayanaswamy ಅವರು ಮಾತಾಡ್ತಿದ್ದಾರೆ.
ಇದೇ ಒಂದು ಉದ್ದೇಶದಿಂದ ಈ ಒಂದು ಕೆಲಸ ಮಾಡಿದ್ದಾರೆ. ಇತ್ತೀಚೆಗೆ ಜನರಿಗೆ ನಾನಾ ರೀತಿಯ ಕಾಯಿಲೆಗಳು, ರೋಗ ಲಕ್ಷಣಗಳು ಕಂಡು ಬರ್ತಾ ಇದೆ. ಹಳ್ಳಿಗಳಲ್ಲಿ ಇಷ್ಟು ದಿನ ಶುಗರು, BP ಬಹಳ ಕಡಿಮೆ ಇತ್ತು. ಇತ್ತೀಚಿನ ದಿನಮಾನಗಳಲ್ಲಿ ಬಹಳ ಜಾಸ್ತಿ ಆಗ್ತಾ ಇದೆ. ಡಾಕ್ಟರ್ ಯಾವಾಗಲೂ ಹೇಳಿದ್ರು, ಬೆಳಿಗ್ಗೆ ಒಂದು 25-30 ಜನಕ್ಕೆ ಶುಗರ್ ಐಡೆಂಟಿಫೈ ಆಗಿದೆ ಅಂತೇಳಿ. ಇದು ಕಾರಣಗಳು ಬೇರೆ ಇದೆ, ವಿಶೇಷ ಮಾಡೋಕ್ಕೆ ಹೋಗಲ್ಲ. ಆದರೆ ಆರೋಗ್ಯವನ್ನು ರಕ್ಷಣೆ ಮಾಡ್ಕೋಬೇಕು, ಆರೋಗ್ಯದ ಮೇಲೆ ನಿಗಾ ಇಡಬೇಕು, ಮತ್ತು ಆರೋಗ್ಯಪೂರ್ಣ ಜೀವನ ನಡೆಸಬೇಕು ಅಂತ ಎಲ್ರಿಗೂ ಆಸೆ ಇರುತ್ತೆ. ಇದೇ ನಿಟ್ಟಿನಲ್ಲಿ ನರೇಂದ್ರ ಮೋದಿಯವರು ಈ ದೇಶದ ಪ್ರಧಾನಿಯಾಗಿ ಆರೋಗ್ಯ ಸುರಕ್ಷಾ ಕವಚವನ್ನು ಜನರಿಗೆ ಕೊಟ್ಟಿದ್ದಾರೆ.
ಯಾರೇ ಯಾರೇ ನಾಗರಿಕರು, BPL card holders ಮತ್ತು ಬಡವರು, ಕಾರ್ಮಿಕರು, ಈ ವರ್ಷ ಆಶಾ ಕಾರ್ಯಕರ್ತರು, ಅಂಗನವಾಡಿ ಕಾರ್ಯಕರ್ತರೆಲ್ಲ ಸೇರಿ 5 ಲಕ್ಷ ರೂಪಾಯಿ ತನಕ ಹೆಲ್ತ್ ಕಾರ್ಡನ್ನು ಬಳಸ್ಕೊಂಡು ಆ ವೆಚ್ಚವನ್ನು ಖರ್ಚು ಮಾಡುವಷ್ಟು ಶಕ್ತಿ ಸಾಮರ್ಥ್ಯವನ್ನು ನರೇಂದ್ರ ಮೋದಿ ದೇಶಕ್ಕೆ ಕೊಟ್ಟಿದ್ದಾರೆ. ಈ ದೇಶದಲ್ಲಿ, 140 ಕೋಟಿ ಜನಸಂಖ್ಯೆ ದೇಶದಲ್ಲಿ ಈ ಒಂದು ಸವಲತ್ತು ಸುಮಾರು 120 ಕೋಟಿಗೆ ಸೇರ್ತಾ ಇದೆ.
ಏನಪ್ಪ ನಿನ್ನ ಹೆಸರು?
ಭಾಸ್ಕರ್.
ಬ್ಲಡ್ ಕೊಟ್ಟಿಯಾ?
ಇಲ್ಲ ಸರ್.
ಕೊಡಕ್ಕೆ ಬಂದಿದ್ಯಾ? ಏನು ಉದ್ದೇಶ ಇಟ್ಕೊಂಡು ಕೊಡಕ್ಕೆ ಬಂದಿದ್ಯಾ?
ಸರ್, ಇವಾಗ ಆಕ್ಸಿಡೆಂಟ್ ಆಗಿರುತ್ತಲ್ಲ ಸರ್, ಅವ್ರಿಗೆ ಬ್ಲಡ್ ಇಲ್ದಿರ ಸತ್ತೋಗ್ತಾರಲ್ಲ, ಅವ್ರಿಗೆ ಸಹಾಯ ಆಗಲಿ ಅಂತ.
ಸಹಾಯ ಆಗಲಿ ಅಂತ ಕೊಡ್ತೀಯ. ಏನಪ್ಪ ನಿನ್ನ ಹೆಸರು?
ವಿವೇಕ್.
ಬ್ಲಡ್ ಕೊಡ್ತಾ ಇದೀಯಾ? ಈ ಒಂದು ಮೆಸೇಜ್ ಏನು ಕೊಡ್ತೀಯ ನೀನು? ಬ್ಲಡ್ ಯಾಕೆ ಕೊಡ್ತಾ ಇದೀಯಾ?
ಜನಗಳಿಗೆ ಕೊಡ್ತಾ ಇದ್ದೀವಿ.
ಜನರಿಗೆ?
ಕೊಡ್ತಾ ಇದ್ದೀವಿ.
Very good. ಏನು ಉದ್ದೇಶ ಇಟ್ಕೊಂಡು ಬ್ಲಡ್ ಕೊಡ್ತಾ ಇದೀಯಾ?
ಜನರಿಗೆ ಒಳ್ಳೇದಾಗಲಿ.
ಏನು ನಿನ್ನ ಹೆಸರು?
ಕುಶಾಲ್.
ವಿಶಾಲ್. ನಿನ್ನ ಹೆಸರು? ಏನು ಉದ್ದೇಶ ಇಟ್ಕೊಂಡು ಬ್ಲಡ್ ಕೊಡ್ತಾ ಇದೀಯಾ?
ಜನರಿಗೆ ಒಳ್ಳೇದಾಗಲಿ.
ಅಣ್ಣ, ಪ್ರೆಸ್ ಮಾಡೋಣ, ಸ್ಲೋ ಆಗಿ ಪ್ರೆಸ್ ಮಾಡಿ.
ಬ್ಲಡ್ ಕೊಡ್ತಾ ಇದೆಯಲ್ಲ, ಖುಷಿ ಆಗುತ್ತಾ?
ಹ್ಞೂ ಸರ್, ಖುಷಿ ಆಗುತ್ತೆ.
ಏನು ಉದ್ದೇಶ ಇಟ್ಕೊಂಡು ಕೊಡ್ತಾ ಇದೀಯಾ?
ನಮ್ಮಿಂದ ಇನ್ನೊಬ್ರಿಗೆ ಹೆಲ್ಪ್ ಆಗುತ್ತಲ್ಲ ಸರ್, ಅದರಿಂದ.
ಇಲ್ಲಪ್ಪ, ಏನು ಅನಿಸ್ತು ನಿನಗೆ?
ಏನು ಅನಿಸಿಲ್ಲ ಸರ್.
ಏನು ತೊಂದರೆ ಏನಾಗಿಲ್ಲ?
ತೊಂದರೆ ಏನೂ ಇಲ್ಲ.
ಏನು ಉದ್ದೇಶ ಇಟ್ಕೊಂಡು ಕೊಟ್ಟೆ?
ಯಾವತ್ತೂ ಕೊಟ್ಟಿಲ್ಲ, ಫಸ್ಟ್ ಟೈಮ್ ಕೊಡ್ತಾ ಇರೋದು ಬ್ಲಡ್. ಕೆಲವ್ರಿಗೆ ಉಪಯೋಗ ಆಗಲಿ ಅಂತ ಕೊಡ್ತಾ ಇದ್ದೀನಿ.
Very good. ಏನು ನಿಮ್ಮ ಹೆಸರು?
ನಾಗರಾಜ್.
ಬ್ಲಡ್ ಕೊಟ್ರಲ್ವಾ ನೀವು, ಏನು ಅನಿಸ್ತು ನಿಮಗೆ?
Comfortable feeling, comfortable response.
ಏನು ತೊಂದರೆ ಏನೂ ಆಗಿಲ್ಲ. ಏನು ಉದ್ದೇಶದಿಂದ ಕೊಟ್ರಿ?
ನಮ್ಮ legal donor, continuous donor, 8-20 times.
ಪ್ರತಿ ವರ್ಷ ಕೊಡ್ತೀರಿ?
ವೆರಿ ಕ್ಯಾಂಪಲ್ಲಿ ಯಾವ್ದನ್ನ, ನಮ್ಮೂರಲ್ಲಿ ಯಾವ ಕ್ಯಾಂಪ್ ಆದರೂ.
Okay, very good.
Netaji Charitable Trust registered Srinivaspur ಇವರ ವತಿಯಿಂದ ಪ್ರತಿ ವರ್ಷ ಶ್ರೀನಿವಾಸಪುರ ಜಾತ್ರೆಯಲ್ಲಿ ಬಾಲಾಂಜನೇಯ ಸ್ವಾಮಿ ಜಾತ್ರೆ ನಡೆಯುತ್ತೆ. ಆ ಒಂದು ಸಂದರ್ಭದಲ್ಲಿ ಸಾರ್ವಜನಿಕರಿಗಾಗಿ ಒಂದು ಆಹಾರ ಪದಾರ್ಥವನ್ನು ವಿತರಣೆ ಮಾಡುವಂಥ ಪದ್ಧತಿ ಮೊದಲಿನಿಂದ ಮಾಡ್ಕೊಂಡು ಬರ್ತಿದ್ದಾರೆ. ಹಿಂದಿನ ವರ್ಷ ಘಮಘಮಿಸುವ ಮೈಸೂರು ಪಾಕನ್ನು ಹಂಚಿದ್ರು. ಇವತ್ತು ರುಚಿಕರವಾದ ಶುಚಿಯಾದಂತಹ ತುಪ್ಪದಿಂದ ಮಾಡಿರ್ತಕ್ಕಂತಹ ಕೇಸರಿ ಬಾತನ್ನು ಹಂಚ್ತಾ ಇರ್ತಕ್ಕಂಥ ದೃಶ್ಯವನ್ನು ನಾವು ನೋಡ್ತಾ ಇದ್ದೀವಿ. ಈ ಒಂದು ಅಧ್ಯಕ್ಷರು ಭಾಗವಹಿಸಿದ್ದಾರೆ, ಕಾರ್ಯದರ್ಶಿಗಳು, ಖಜಾಂಚಿಗಳು, ಹಾಗೆ ಸದಸ್ಯರು ಎಲ್ಲರೂ ಸಹ ಸೇರಿ ಈ ಒಂದು ಕಾರ್ಯವನ್ನು ಕಾಯ ವಾಚ ಮನಸ್ಸಿನಿಂದ ಮಾಡ್ತಾ ಇದ್ದಾರೆ. ಅವ್ರಿಗೆ ಒಳ್ಳೆಯದಾಗಲಿ ಅಂತ ಕೋರ್ಕೊಳ್ತಾ ನೋಡೋಣ ಮತ್ತಷ್ಟು ವಿಡಿಯೋನ. ಹೀಗೆ ಇನ್ನೂ ಅನೇಕ ಕಾರ್ಯಕ್ರಮಗಳು ನಡೀತಾ ಇದೆ. ಅವುಗಳನ್ನ ಮತ್ತೊಮ್ಮೆ ಇನ್ನೊಂದಷ್ಟು ನೋಡ್ತಾ ಬರೋಣ ಬನ್ನಿ.
ಅಣ್ಣ, ನಮಸ್ಕಾರ ಅಣ್ಣ.
ಹಂಗಲ್ಲ, ಪ್ರಸಾದ ತಗೊಳ್ಳೋರು ನಿಲ್ಬಾರ್ದು. ಏನಪ್ಪ, ಎರಡು ಪ್ಲೇಟ್ ಕೊಡ್ರಪ್ಪ ನಮ್ಮ ಹುಡುಗ ಇಲ್ಲಿ.
ಕೊಡಿ ಕೊಡಿ.
ಯಾರಾ?
ಬಾಮ್ಮ ಇಲ್ಲೇ ಪುಟ.
రామ్మ, పట్టుకో. ಹುಡ್కుంದ್ಯಾ? ಹುಡ್ಕೊಂಡು పట్టుకోమ్మ. అది రా, ముందర రా, ముందర రామ్మ. ఆ పక్క నుంచి రండి అమ్మా, ఆ పక్క నుంచి రండి. జల్దీ చెప్పండి, ಕೊಡಿ. ಬನ್ನಿ, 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 ಕ್ಯೂನಲ್ಲಿ ಬನ್ನಿ, ಜಲ್ದಿ ಕೊಡಿ. ಜನ, ಜನ, ಒಂದು ಪ್ಲೇಟಲ್ಲಿ ಹಾಕಪ್ಪ. ಈ ಅಪ್ಪ ಯಾವ అన్న, ఇది పెట్టేసి రాపోనా, మళ్ళా తీసుకుందు రాపోనా, మళ్ళా తీసుకుందు రాపోనా. దప్పో, మళ్ళా తీసుకుందురా, ఇస్తాం మేము, ఆడ పోయలే. తగో. రండమ్మా. ಬನ್ನಿ, ಬನ್ನಿ, ತಗೊಂಡವ್ರು ಮುಂದೆ ಹೋಗಿ, ಮುಂದೆ ಹೋಗಿ, ಜಾಗ ಬಿಡಿ. ಬನ್ನಿ, ಆ ಕಡೆ ಬನ್ನಿ. స్పూన్ తీసుకోండమ్మా. ಬನ್ನಿ, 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 ಮುಂದೆ ಬನ್ನಿ, ಮುಂದೆ ಬನ್ನಿ. ಸರ್, ಬನ್ನಿ ಸರ್, ಪ್ರಸಾದ ತಗೋ, ಬನ್ನಿ, ಬನ್ನಿ. ಸ್ವಲ್ಪನೇ, ಜಾಸ್ತಿ ಜಾಸ್ತಿ ಇಲ್ಲ, ಸ್ವಲ್ಪನೇ, ದೇವ್ರ ಪ್ರಸಾದನೇ. ನೋಡಪ್ಪ, ಕರೆದ ತಕ್ಷಣ ಬಂದ್ಬಿಟ್ಟ ಮನುಷ್ಯನು. ಏಯ್, ಬಾರಲೇ. ಹಾಕ ಸೈಡ್ಗೆ ಅಲ್ಲಿ ಎಲ್ಲಾದ್ರು. ಅಲ್ಲಿ ಹಾಕ ಕಾಂಪೌಂಡಲ್ಲಿ ಒಳಗಡೆ.
ಡಸ್ಟ್ಬಿನಲ್ಲಿ ಹಾಕಿ, ಆ ಬಾಕ್ಸ್ಗಳಲ್ಲಿ ಹಾಕಿ ತಿಂದ್ಬಿಟ್ಟು ಎಲ್ಲ ಬೇರೆ ಕಡೆ ಎಲ್ಲ ಸರ್ವ್ ಮಾಡ್ತಾ ಇರ್ತಾರೆ. ಏನ್ ಖಾಲಿ ಅಂತ ಇರಲ್ಲ, ಎಲ್ಲ ಸರ್ವ್ ಮಾಡ್ತಾ ಇರ್ತಾರೆ. ಬನ್ನಿ ಬನ್ನಿ ಬನ್ನಿ, ಈ ಕಡೆ ಕ್ಯೂನಲ್ಲಿ ಬನ್ನಿ, ಜಲ್ದಿ ಜಲ್ದಿ ಕೊಡ್ರಪ್ಪ.
ನೋಡಿ, ಸ್ನೇಹ ಬಳಗದಿಂದ ಮತ್ತೊಂದು ಪೆಂಡಲ್ ಅಡಿಯಲ್ಲಿ ಟೊಮೆಟೊ ಬಾತ್ ಅನ್ನು ನೀಡ್ತಿದ್ದು, ಜೊತೆಗೆ ಒಂದು ವಾಟರ್ ಪಾಕೆಟನ್ನು ಸಹ ಸಾರ್ವಜನಿಕರಿಗೆ ನೀಡ್ತಾ ಇರುವಂಥ ದೃಶ್ಯವನ್ನು ನಾವು ಈಗ ನೋಡ್ತಾ ಇದ್ದೀವಿ. ಎಷ್ಟು ಹುಮ್ಮಸ್ಸಿನಿಂದ ಅವರು ಈ ಒಂದು ಕಾರ್ಯದಲ್ಲಿ ತೊಡಗಿಸ್ಕೊಂಡಿದ್ದಾರೆ. ಅವ್ರಿಗೆ ಆರೋಗ್ಯ ದೇವರು ಕೊಡಲಿ ಅಂತ ಆಶಿಸೋಣ.
ಯಾವ ಚಾರಿಟಬಲ್ ಟ್ರಸ್ಟಿಂದ ನೀಡ್ತಾ ಇದ್ದೀರಿ ಪ್ರಸಾದವನ್ನು?
ನೆಕ್ಸ್ಟ್ ಸತಿ ಹೆಸರು.
ಹಾಂ, ಹೇಳು.
ಯುವಕರ ಬಳಗದಿಂದ ಇದು ಮಾಡ್ತಾರೆ.
ಯುವಕರ ಬಳಗದಿಂದ ಮಾಡ್ತಾ ಇದ್ದೀರಿ. ಇದಕ್ಕೊಂದು ಹೆಸರು ಇದೆಯಾ?
ಏನಿಲ್ಲ.
ಹಾಂ ಹಾಂ.
ಬಾಲಾಜಿ ಸ್ವಾಮಿ ಹೆಸರಿಂದ ಇದು ಮಾಡ್ತಾರೆ.
ಹಾಂ, ಹೇಳಿ ಈಗ.
ದೇವ್ರ ಹೆಸರಲ್ಲಿ ನಾವು 100 ಜನಕ್ಕೆ ಪ್ರಸಾದ ಕೊಡ್ತಾ ಇದೀವಿ. ಎಲ್ಲರೂ ಭಕ್ತಾದಿಗೆಲ್ಲ ಬಂದು ಹೊಟ್ಟೆ ತುಂಬ ಊಟ ಮಾಡಿ ದೇವ್ರ ದರ್ಶನ ಮಾಡ್ಕೊಂಡು ಹೋಗ್ಬೇಕಂತ.
ಏನೇನು ಪ್ರಸಾದ ಕೊಡ್ತಾ ಇದ್ದೀರಿ?
ಟಮಾಟೊ ಬಾತ್ ಮಾಡ್ತಾ ಇದೀವಿ. ಟಮಾಟೊ ಬಾತ್ ಕೊಡ್ತಾ ಇದೀವಿ, ಓನಾಗೆ ಒಂದು ಕೊಡ್ತಾ ಇದೀವಿ.
ನೀರು?
ನೀರು ವಾಟರ್ ಪ್ಯಾಕೆಟ್ ಕೊಡ್ತಾ ಇದೀವಿ, ಕುಡಿಯೋಕ್ಕೆ ಒಳ್ಳೆ ನೀರು ಕೊಡ್ತಾ ಇದೀವಿ.
ಅದು
ಈ ರೀತಿ ಸಾರ್ವಜನಿಕವಾದಂತಹ ಕಾರ್ಯಕ್ರಮಗಳು ಅನೇಕ ನಡೀತಾ ಇವೆ. ಅಲ್ಲಲ್ಲಿ ನಾವು ನೋಡ್ಬೋದು. ಹಾಗೆ ಈ ಒಂದು ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you very much.
చెప్పే నిలబడుకొని హంగామి కూడా ముగ్గురు వేసుకొని వచ్చి వాళ్ళు పట్టుకుంటారు. ఇట్లా చేసేది.